ಆಯ್, ನೀನ್ ಫಸ್ಟ್ ಟೈಮ್ ಮುತ್ತೆ ನೋಡಕ್ ಬಂದಿಲ್ಲ, ನಾವ್ ಏನ್ ಕ್ವಶನ್ ಕೇಳೋಣ?
ನೋಡಾದ ಸುಡ್ಗಾಡ ಅವಾಗೇನ್ ನೋಡೈತಿಲ್ಲ ಪೀಡಾದಿತ್ತಿಲ್ಲ ಅವ. ನಮ್ಮ ಅಪ್ಪ ಇದ್ದವ ಇಬ್ರಿಗೆ ಕರ್ಕೊಂಡ್ ಹಂಗೆ ಗಚ್ಚಿ ಮಾಡಿ ಹೋಳಿಗೆ ಉಂಡೆ ಬಂದಾನ. ಈಗೇನು ಶಟಿಲ್ ಅವತರದು ಜರಾ ಗಚ್ಚ ಆಗತ್ ತಡನೆ ಮೊಬೈಲ್ ಕೊಡ್ತಾವ ನನ್ನ ಆಟ್ಯಾಗಳು.
有人，
ನಿಮ್ ಮುತ್ತೆ ನಂಗ್ ಉಳ್ಳಾಕ್ ಬಂದಿದ್ದಲ್ಲ, ಅವಾಗ ನಾ ಸಾಲಿಗೆ ಹೋಗಿದ್ದೆ. ಚಂದ ಎಣ್ಣಿ ಹಚ್ಚಿ ನಮ್ಮ ಆಯಿ ತಲಿ ತೊಳೆದು ಕಳಸಿಳು. ನಾ ಬಂದ್ ಬಳಕ ಯಾರ್ ನೋಡಕ್ ಬಂದ್ರ ಹಿಂಗ್ ಕಣಿಕಿ ಹಾಕರ್ದಾಗ ನಮ್ ಮುದುಕ್ ರಿಮ್ಮತ್ ಗುಮ್ತೊಂದ್ ಬೆನ್ನಾಗ. ಹಂಗ ನೋಡಬಾರ್ದತ್ ಹೇಳಿ. ಈಗಿನವ್ರ ನೋಡಕ್ ಬರ್ತಾರ ಅಂದ್ರ ದೇವಿನ ಕುಗುಲ ಪಿರ್ರತ್ ಬಡ ನಿಂದಿರ್ತಾವ. ಸಬಾಯಿ ಗೊತ್ತ ನಡಮಧ್ಯಾಹ್ನದಾಗ ಇಲ್ಲಿ.
ಮತ್ ನಿಂಗ್ ಮುತ್ತೆ ನೋಡ್ಲಿಲ್ಲ ಅಂದ್ರ ಹೆಂಗ್ ಇಷ್ಟಪಟ್ಟ?
ಹ್ಮ್ ಅಲ್ ಮ್ಯಾಗ ಒಂದ್ ಗುಟಿಗಿ ನಮ್ಮ ಆಯಿ ಫೋಟೋ ಸಿಗ್ಸಿಳು. ಅದನ್ನ ನೋಡಿ ಸೇಮ್ ಆಕಿ ಯಾರಿಗ ಹೊಸ್ದಾಗಿ ಇರೋನೇ ಅಲ್ಲ ಕೆಟ್ರಿನ ಹಂಗ್ ಕಾಣಕತ್ತಿದ. ಪಸಂದ್ ಮಾಡ್ಲಾರ ಏನ್ ಮಾಡ್ತಾನ?
ಆಯ್, ನೀ ಎಷ್ಟ್ ಕ್ಯೂಟ್ ಅದಿ, ಮುತ್ತೆ ಹೆಂಗ್ ಇಷ್ಟಪಟ್ಟಿ?
ನಿಮ್ ಮುತ್ತೆ ಎಲ್ಲೇನ?
ಅಲ್ಲಿ ಹೊರ ಕಟ್ಟಿ ಮೇಲೆ ಕೂತಾನ.
ನಿಮ್ ಅರೆ ಹೇಳ್ಬೇಕಂದ್ರ ನಿಮ್ ಮುತ್ತೆ ನಂಗೆ ಇಷ್ಟನೇ ಇರ್ಲಿಲ್ಲ.
有人，
ನಮ್ಮ ಅವನ ಮುಂದ ನನಗ ಇಲ್ಲಿ ನೋಡಿ ಚಿಟಿಕಿ ಕೊಟ್ಟಾವ ನಮ್ಮ ಅವ್ವ, ಸುಮ್ ಕೊಟ್ಟವ್ ನೀ ಮಾಡ್ಕೋತ ಹೇಳಿ ಅದಕ್ಕೆ ಮಾಡ್ಕೊಂಡ. ನಮ್ಮ ಅಪ್ಪ ಮುಂದೆ ಹೇಳ್ಬೇಕಾರ ಗಡ್ಡ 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 ನಡ್ಕತಿದ್ದೆ ನಾ. ನಿಂದ್ರಲಕ್ಕ ಏನ್ ಹೇಳಾದರ ದೂರೇ ಉಳಿತು.
有人。
ಮತ್ತ ಅಂದಿಗಿಂದ ಯಾವ ಮುದುಕುಗ ನಮ್ ಡೈವರ್ಸ್ ಗಿವರ್ಸ್ ಮಾಡಿ. ಆದ್ರ ನಾ ಕೆಟ್ರಿನ ನಂಗೇನ್ ಉಳ್ದಿಲ್ಲ. ಆದ್ರ ನಿಮ್ ಮುತ್ತೆ ಇನ್ನಾದ್ರೂ ರಾಜ್ಕುಮಾರ್ ನಂಗ್ ಕಾಣ್ತಾನ, ಬಾ ಸ್ಮಾರ್ಟ್ ಕಾಣ್ತಾನ, ಅವನಂಗ ಯಾರೂ ಇಲ್ಲ ಖರೇನಿ. ಇವತ್ ನಾ ಏನ್ ಹೇಳ್ಬೇಕಲ್ಲಗತ್ತೀನಂದ್ರ, ಯಾವ ವಿಷಯದ ಬಗ್ಗೆ ಮಾತಾಡ್ಬೇಕಲ್ಲಗತ್ತೀನಂದ್ರ, ಈ ಜನವರಿ ಹನ್ನೆರಡಕ್ಕ ಹದಿಮೂರಕ್ಕ ಮಹಾಕುಂಭ ಮೇಳ ಐತ್ ನೋಡ್ರಿ ಪ್ರಯಾಗ್ರಾಜ್ದಾಗ, ಅದ್ರ ಬಗ್ಗೆ ನಾ ಮಾತಾಡತ್ತೀನಿ ಇವತ್ತ. ಅಲ್ಲಿ ನಿಜವಾಗ್ಲೂ ಮಹಾಕುಂಭ ನಡ್ದದ, ಒಟ್ಟ ಏನ್ ತಿಳಿಯವಲ್ರಿ ನಮಗ. ಅಲ್ಲೇನೋ ಒಬ್ಬ ಬಾಬಾ I T I T ಮುಗಿಸ್ಕೊಂಡೇನ love fail ಆಗ್ಯದಂತ ಅವನಿಗೆ ವೈರಲ್ ಮಾಡಕತ್ತಾರ. ಆಕಿ ಯಾವಾಕಿನೇ ಬೆಕ್ಕಿನ ಕಣ್ಣಿನ ಆಕಿ ಅದಾಳ, ಆಕಿ ವೈರಲ್ ಮಾಡಕತ್ತಾರ. ಯಾರಿಗ್ ಸಲ್ಮಾನ್ ಖಾನ್ ಆಫರ್ ಕೊಡಾಕತ್ತಾನ, ಯಾರಿಗ್ ಶಾರುಖ್ ಖಾನ್ ಆಫರ್ ಕೊಡಾಕತ್ತಾನ. ಅಂದ್ರ ಇದು ಏನ್ ನಡ್ದದ ಏನ್ ಅನ್ನೋದೇ ಒಟ್ಟ ಕುಂಭಮೇಳ ಅಂದ್ ಏನ್ ನಡ್ದ ಅನ್ನೋದ ಗೊತ್ತಾಗವಲ್ರಿ. ಆ ಜಿಪ್ರಿ ಲವ್ ಫೇಲ್ ಆಯ್ತತ್ ಅವನಿಗೆ, I T I T ಬಾಬಂದು ಅವನಿಗೆ ವೈರಲ್ ಮಾಡಕತ್ತಾರ. ಆ ಬೆಕ್ಕಿನ ಕಣ್ಣಕ್ಕಿಗೆ ಆಕಿಗೂ ಸುಮ್ ಸುಮ್ನೆ ವೈರಲ್ ಮಾಡಕತ್ತಾರ. ಅಂತವ್ರು ಎಷ್ಟೋ ಕಣ್ಣಿನವ್ರು ಹಳ್ಳಿ ಹಳ್ಳ್ಯಾಗ ಸಂಧಿ ಸಂಧ್ಯಾಗ ಅದಾರ. ಅಲ್ಲಿ ದೇವ್ರ ವಿಷಯಕ್ಕೆ ಹೋಗಿ ಅಲ್ಲಿ ಏನ್ ಮಾಡಕತ್ತಾರ ಅನ್ನೋದು ಒಂದ ತಿಳಿಯವಲ್ರಿ. ಆ ಕುಂಭ ಮೇಳದಾಗ ಒಳ್ಳೊಳ್ಳೆ ಋಷಿಮುನಿಗಳು ಬಂದಾರ, ಅವ್ರ ಚಮತ್ಕಾರಗಳದಾವ. ಅದ ಏನು ವೈರಲ್ ಆಗ್ಯಾಲಾಗ್ಯದ್ರಿ, ಬರೇ ಇವ್ರೇ ಇಬ್ಬರದೇ ವೈರಲ್ ಆಲಾತೈತಿ. ಇದೆಲ್ಲಾ ನೋಡಿ ನನಗೇನ್ ಅನ್ಸಲಾತದಂದ್ರ, ಅಲ್ಲೇನ ಕುಂಭ ಮೇಳ ನಡ್ದದ ಏನ ಇನ್ಸ್ಟಾಗ್ರಾಮ್ ಇವೆಂಟ್ ನಡ್ದದ ತಿಳಿಯವಲ್ದು ಕರೆನಿ.
ಏನ್ ಮಾಡತ್ರಿ ಮಾಲಕ? ಆಯ್ತೇನ್ರಿ ಕೆಲ್ಸ?
ಏನಿಲ್ಲ ನೋಡ್ರಿ, ಏನ್ ಎತ್ತೀನ್ರಿ. ಎಲ್ಲಿ ಹೋಗಿದ್ರಿ?
ಏನು ಇಲ್ಲ ನೋಡ್ರಿವ, ಸಂಗಿನ್ ಮೀಟಿಂಗ್ ಇತ್ರಿ, ಸಂಗಿನ್ ಮೀಟಿಂಗ್ ಹೋಗಿದ್ದೇವ್ರಿ.
ನಮ್ ನಯ್ಯಣಿನೂ ಬಂದಿರ್ಬೇಕಲ್ರಿ ಅಲ್ಲಿ?
ಹ್ಞೂ, ಬಂದ್ರಲ್ರಿ.
ಹಂಗಾರ ಬರ್ರಿ ಒಳಗ, ಹೊರಗ್ ನಿಂತ್ ಮಾತಾಡೋದ್ ಚಲೋ.
ಮತ್ತೆ ನಡ್ದದ್ರಿ ಮಾಲಕ?
ಏನಿಲ್ಲ ನೋಡ್ರಿ, ಎಲ್ಲ ನಿಮ್ ಕಡೆ.
ಏನೋ ನಿನ್ನೆ ಹೇಳಿದ್ ಹುಟ್ಟ ಬದತ್ತಲ್ರಿ. ಅವತ್ತಿನ ದಿನ ಏನ ಅರ್ಶಿನ್ ಕುಕುಮ್ದು ಪ್ರೋಗ್ರಾಮ್ ಇಡ್ತಾಳತ್ರಿ. ಅವಾಗೆಲ್ಲಾ ಓಣನ್ ಹೆಣ್ಮಕ್ಳಿಗೆ ಕರ್ದು ಗಿಫ್ಟ್ ಕೊಡ್ತಾಳತ್ರಿ.
ಏವಾ, ಇದ್ ಏನು ನನಗ್ ಗೊತ್ತೇ ಇಲ್ಲ ನೋಡ್ರಿ.
ಯಾಕ್ರಿ ಯಾಕೋರ, ನೀವು ಅವ್ರ ಮಾತಾಡಲ್ಲೇನ್ರಿ?
ಹ್ಞೂ, ಮಾತಾಡಲ್ಲ ವರ್ಷ ಆಯ್ತ್ ನೋಡ್. ಇದೇ ಹುಟ್ಟಹಬ್ಬದೊಳಗೆ ಅವ್ವಾ ಚಲೋ ಚಲೋ ಗಿಫ್ಟ್ಗಳು ತಂದಿಳು. ಮಂದಿ ನೀರಿನ ಟಾಕಿಗಳೇ ಸೇಮ್ ಅವೇ ಉಳ್ದಾವ್ನಿ ಈ ವರ್ಷ ಕೊಡಕ್ ಕಾಣಿಸ್ತಾವ. ಅವಕ್ಕ ಮುಂದ್ ನಿಂತು ಎಲ್ಲಾ ಕಾರ್ಯಕ್ರಮ ಮಾಡಿ ಎಲ್ಲಾ ಮಾಡಿ ಬಂದೆ ನಾನು. ಅವಾಗ ನನಗ್ ಬಹಳ ಇಸಟ ಮಾಡ್ಯಾಡ್ರಿಕಿ.
ಈಸಟ ಈಸಟ ಅಂದ್ರ ಏನ್ರಿ?
ಇಸಟ್ ಅಂದ್ರ ಗೊತ್ತಿಲ್ಲ, ಅವಮಾನ ಮಾಡ್ಯಾಡ್ರಿ ನನಗ. ಇಂಗ್ಲಿಷ್ ಬರಲ್ಲ ನಿಮಗ? ಏನ್ ಬರೇ ಸಾಂಗ್ ಮಾಡ್ಕೊತ ತಿರ್ಗಾಡ್ತೀರಿ. ಅದು ಬಿಡ್ರಿ, ಈ ಸರಿ ಏನ್ ಕೊಡಕ್ ಹೇಳ್ತ್ರಿ ಗಿಫ್ಟ್?
ಏನ ಆರಾರ್ ತಾಟ್ ಕೊಡ್ತಾಳತ್ರಿ ಅವ್ವ.
ಆಕಿ ಬಲ್ಲಿ ತಾಟ್ ತೊಗೊಂಡ್ರಿ ಬಿಕ್ಕಿ ಬಡ್ಕೋತ ಹೋತಿರಿ ನೀವು. ಆ ನೋಡಾತ್ರಿ ಅಕ್ಕೋರ, ನಾನು ಹುಟ್ಟಹಬ್ಬದಾಗ ಕಪಾಟ್ ಗಿಫ್ಟ್ ಕೊಡ್ತೀನ್ರಿ ಎಲ್ಲಾರಿಗಿ. ಆಕಿನೇ ಶಾಣೆ ಆಗ್ಯಾಡ್ರಿ ಅಕ್ಕೋರ. ಆಕಿಕಿ ದೊಡ್ಡಕಿದಿನಿಲ್ರಿ, ಆಕಿ ಬರೇ ಹತ್ತನೇತೆ ಪಾಸ್ ಆಗಿರ್ಬೇಕ್ರಿ. ನಾ ಹತ್ತನೇತೆ ಪಾಸ್, ಹನ್ನೆರಡನೇತೆ ಪಾಸ್, ಇಕ್ಲಾಮನು ಮುಗ್ಸೀನ್ರಿ. ನಾ ನನ್ನ ಮುಂದೆ ದಿಮಾಕ್.